ಡ್ರೋನ್ ಪ್ರತಾಪ್ ಅವರಿಗೆ ಫುಲ್ ಖುಷಿಯಾಗಿದೆ. ಏನಕ್ಕೆ ಅಂದ್ರೆ ದೀದಿ ಅಂದ್ರೆ ಸಂಗೀತ ಅವರೇ ಫಿನಾಲೆಗೆ ಹೋಗ್ತಿದ್ದಾರಲ್ಲ, ಹೀಗಾಗಿ ಬಹಳಷ್ಟು ಖುಷಿ ಪಟ್ಟಿದ್ದಾರೆ, ಸಂಭ್ರಮ ಪಟ್ಟಿದ್ದಾರೆ, ಒಂದು ಸ್ವೀಟ್ ಹಗ್ಗನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬೇರೆ ಯಾರಾದ್ರೂ ಹೋಗಿದ್ರೆ ಅಷ್ಟೊಂದು ಖುಷಿ ಆಗ್ತಿರಲಿಲ್ಲ ಪ್ರತಾಪ್ ಅವರಿಗೆ. ಆದ್ರೆ ದೀದಿ ಹೋಗಿದ್ದಾರೆ ಅಂತ ತುಂಬಾನೇ ಖುಷಿಯಾಗಿದೆ. ಫಿನಾಲೆ ಟಿಕೆಟ್ ಸಿಕ್ತು. ನಂತರದಲ್ಲಿ ಕ್ಯಾಪ್ಟನ್ ಬೇರೆ ಆಗೋದು, ಎರಡನೇ ಬಾರಿ ಸತತವಾಗಿ ಕ್ಯಾಪ್ಟನ್ ಆದರೂ ಸಂಗೀತ, ಡಬಲ್ ಡಬಲ್ ಖುಷಿ ಅಂತ ಹೇಳ್ಬೋದು. ಪ್ರತಾಪ್ ಅವರಿಗೆ ಒಂದು ಉತ್ತಮವಾದಂಥ ಅಂಕ ಬಂದಿತ್ತು. ಆದ್ರೆ ಅವರು ಲಾಸ್ಟ್ ಟೈಮ್ ಲಾಸ್ಟಿಗೆ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಸಂಗೀತ ಅವರನ್ನ ಹೊರಗಡೆ ಇಡುವುದು ಏನೇನೋ ಮಾಡ್ತಾರೆ, ಎಡವಟ್ಟುಗಳನ್ನು ಕೂಡ ಮಾಡ್ತಾರೆ. ಸೊ ಈ ರೀತಿಯ ಒಂದು ಎಡವಟ್ಟಿನಿಂದಾಗಿ ಪ್ರತಾಪ್ ಅವರು ಒಂದು ಟಿಕೆಟ್ ಅನ್ನ ಕೂಡ ಮಿಸ್ ಮಾಡ್ಕೋತಾರೆ. ಆದ್ರೆ ಪರವಾಗಿಲ್ಲ, ಸಂಗೀತ ಅವರಿಗೆ ಒಂದು ಟಿಕೆಟ್ ಸಿಕ್ಕಿದೆ. ಸೊ ನಂತರದಲ್ಲಿ ಸಂಗೀತ ಅವ್ರಿಗೂ ತುಂಬಾನೇ ಇಷ್ಟವಾಗಿರುವಂತಹ ಪ್ಲೇಯರ್ ಯಾರಪ್ಪ ಅಂದ್ರೆ ಅದುವೇ ತಮ್ಮ ಡ್ರೋನ್ ಪ್ರತಾಪ್. ಹೀಗಾಗಿ ಉತ್ತಮವಾದಂತಹ ಒಡನಾಟ ಇದೆ ಅಕ್ಕ ಮತ್ತು ತಮ್ಮನ ನಡುವೆ. ಹೊರಗಡೆನೂ ಕೂಡ ಇದೇ ರೀತಿಯ ಒಂದು ಬಾಂಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಕೋಬೇಕು ಅಂತ ಸುದೀಪ್ ಸರ್ ಮುಂದೆನೂ ಕೂಡ ತಿಳಿಸ್ತಾರೆ. ಸೊ ಈ ರೀತಿಯ ಒಂದು ಆಟ ಎಲ್ಲವೂ ಕೂಡ ಚೆನ್ನಾಗಿ ಬರ್ತಿದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದು ಕಂಟಿನ್ಯೂ ಆಗುತ್ತೆ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಪ್ರತಾಪ್ಗ ಅಥವಾ ಸಂಗೀತಾಗ? ಯಾರು ಫಿನಾಲೆಗೆ ಬರಬೇಕು? ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡಿ. ಬಹುಶಃ ಸಂಗೀತ ಅವರು ಕೂಡ ಟಾಪ್ 3 ಅಲ್ಲಿ ಇದ್ರು ಇರ್ತಾರೆ, ಪ್ರತಾಪ್ ಅವರು ಕೂಡ ಅಷ್ಟೇನೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಇವತ್ತು ಎಲಿಮಿನೇಷನ್ ಬೇರೆ ಇದೆ, ವರ್ತೂರ್ ಮತ್ತು ತುಕಾಲಿ. ಸೊ ನೋ ಎಲಿಮಿನೇಷನ್ ಇದ್ರು ಇರಬೇಕಾದ್ರೆ ಸಂಕ್ರಾಂತಿ ಎಂಬ ಇದೆ ಅಂತ. ನೋಡೋಣ ಯಾವೆಲ್ಲ ಟ್ವಿಸ್ಟ್ಗಳು ಇದೆ ಎದುರಾಗುತ್ತೆ. ಸುದೀಪ್ ಸರ್ ಅವರ ಕಿಚ್ಚ ಇದು ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ್ ಕಾರ್ಯಕ್ರಮದಲ್ಲಿ ಎಲ್ಲವೂ ಕೂಡ ರಿವೀಲ್ ಆಗಲಿದೆ. ಅದಕ್ಕೋಸ್ಕರನೇ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಏನಾಗುತ್ತೆ ಅಂತ ತಿಳ್ಕೊಳ್ಳೋಕೆ, ಯಾರು ಹೋಗ್ತಾರೆ ಅಂತ ತಿಳ್ಕೊಳ್ಳೋಕೆ.